ಪ್ರಧಾನಿ ಮೋದಿ ಮಾಡಿದ್ದ ಒಂದೇ ಒಂದು ಟ್ವೀಟ್ಗೆ maldives ಪತ್ರಗುಟ್ಟು ಹೋಗಿದೆ. ಪ್ರವಾಸವನ್ನೇ ನಂಬಿ ಜೀವನ ಸಾಗಿಸ್ತಾ ಇರೋ ದ್ವೀಪ ರಾಷ್ಟ್ರಕ್ಕೆ ಭಾರೀ ಪೆಟ್ಟು ಬಿದ್ದಿದೆ. ಹಿಂದೂಸ್ತಾನವನ್ನ ಎದುರು ಹಾಕಿಕೊಂಡು ಜರ್ಜರಿತವಾಗ್ತಿದೆ. ಇಷ್ಟಾದ್ರೂ ಚೀನಾದ ಚಾಳಿಯನ್ನೇ ಮೈಗೂಡಿಸಿಕೊಂಡು ಭಾರತದ ವಿರುದ್ಧವೇ maldives ಮತ್ತೆ ಸೆಟೆದು ನಿಂತಿದೆ. ದ್ವೀಪ ರಾಷ್ಟ್ರದ ದೌರ್ಬಲ್ಯವನ್ನೇ ಅಸ್ತ್ರ ಮಾಡಿಕೊಂಡಿರೋ china ತನ್ನ ಅಸ್ತಿತ್ವವನ್ನ ಸ್ಥಾಪಿಸಲು ಹವಣಿಸಿದೆ. ಭಾರತ maldives ನಡುವಿನ ಸಂಬಂಧದಲ್ಲಿ ಬಿರುಕು, china ದೇಶದ ಕಡೆ ವಾಲಿದ ದ್ವೀಪ ರಾಷ್ಟ್ರದ ಒಲವು. maldives ನಲ್ಲಿ mohamedmuizzu ನೇತೃತ್ವದ ಸರ್ಕಾರ ಭಾರತದ ವಿರುದ್ಧದ ನಿಲುವು ತಳೆದಿದೆ. maldives ನಲ್ಲಿರೋ ಭಾರತೀಯ ಸೇನೆಯನ್ನ ವಾಪಸ್ ಕರೆಸಿಕೊಳ್ಳುವಂತೆ maldives ಸರ್ಕಾರ ಮನವಿ ಮಾಡಿದೆ. ಇದರಿಂದ ಉಭಯ ದೇಶಗಳ ನಡುವಿನ ರಾಜತಾಂತ್ರಿಕ ಒಪ್ಪಂದಗಳು ಮುರಿದು ಬಿದ್ದಿವೆ. ದ್ವೀಪರಾಷ್ಟ್ರದ ಜೊತೆಗಿನ ಭಾರತದ ಸಂಬಂಧದಲ್ಲಿ ಬಿರುಕು ಉಂಟಾಗಿದೆ. maldives ಅಧ್ಯಕ್ಷ ಮೊಯಿಜು china ಪರ ಒಲವು ಹೊಂದಿದ್ದು ಭಾರತದ ಸೇನೆಯನ್ನ ವಾಪಸ್ ಕರೆಸಿಕೊಳ್ಳುವಂತೆ ತಿಳಿಸಿದ್ರು. ಇದೀಗ maldives ನಲ್ಲಿರುವ ಭಾರತೀಯ ಮಿಲಿಟರಿಯನ್ನ ಹಂತ ಹಂತವಾಗಿ ಹಿಂದಕ್ಕೆ ಕರೆಸಿಕೊಳ್ಳಲು ಭಾರತ ಮುಂದಾಗಿದೆ. maldives ನಲ್ಲಿ ವೈದ್ಯಕೀಯ, ತುರ್ತು ಪರಿಹಾರ, ಮಾನವೀಯ ನೆರವು ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇರೋ ಎಂಬತ್ತು ಮಂದಿ ಮಿಲಿಟರಿ ಸಿಬ್ಬಂದಿಯನ್ನ ವಾಪಸ್ ಕರೆಸಿಕೊಳ್ಳಲು ಭಾರತ ಒಪ್ಪಿಗೆ ನೀಡಿದೆ. maldives ಹಾಗೂ ಭಾರತೀಯ ವಿದೇಶಾಂಗ ಇಲಾಖೆ ಅಧಿಕಾರಿಗಳ ನಡುವೆ ನಡೆದ ಮಾತುಕತೆಯಲ್ಲಿ ಮೂರು ವಾಯುಯಾನ ವೇದಿಕೆಗಳಲ್ಲಿ ಕೆಲಸ ಮಾಡ್ತಿರುವ ಸೇನಾ ಸಿಬ್ಬಂದಿಯನ್ನ ಹಿಂದಕ್ಕೆ ಕರೆಸಿಕೊಳ್ಳಲು ಸಮ್ಮತಿಸಿದೆ. ಮಾರ್ಚ್ ಹತ್ತರೊಳಗೆ ಮೊದಲ ಹಂತದ ಪ್ರಕ್ರಿಯೆ ಪೂರ್ಣಗೊಳ್ಳಲಿದ್ದು, ಮೇ ಹದಿನೈದರ ಒಳಗೆ ಬದಲಾವಣೆ ಪ್ರಕ್ರಿಯೆ ಪೂರ್ಣ ಪ್ರಮಾಣದಲ್ಲಿ ಮುಕ್ತಾಯವಾಗಲಿದೆ ಅಂತ ಭಾರತೀಯ ವಿದೇಶಾಂಗ ಇಲಾಖೆ ಮಾಹಿತಿ ನೀಡಿದೆ. ಭಾರತದ ಸೇನೆ ಇದ್ದ ಸ್ಥಳವನ್ನೇ ಚೀನಾಗೆ ಕೊಟ್ಟ maldives. ಭಾರತದ ಜೊತೆಗಿನ ಸ್ನೇಹ ಸಂಬಂಧವನ್ನ ಕಳೆದುಕೊಳ್ತಾ ಇರೋ maldives ಗೆ ಈಗ ಚೀನಾದತ್ತ ತನ್ನ ಒಲವನ್ನ ತೋರಿದೆ. ಚೀನಾದ ಅಧ್ಯಕ್ಷ ಝಿ ಜಿನ್ಪಿಂಗ್ ಭೇಟಿ ವೇಳೆಯಾಗಿದ್ದ ಮಾತುಕತೆಯಂತೆ ಭಾರತದ ಸೇನೆ ಇದ್ದ ನೆಲೆಯನ್ನ china ಆಕ್ರಮಿಸಲು ಮುಂದಾಗಿದೆ. ಇದಕ್ಕೆ ದ್ವೀಪರಾಷ್ಟ್ರದ ಅಧ್ಯಕ್ಷ mohamedmuizzu ಕೂಡ ಒಪ್ಪಿಗೆ ನೀಡಿದ್ದಾರೆ ಅನ್ನೋದು ಸದ್ಯದ ಮಾಹಿತಿ. ಹಿಂದೂ ಮಹಾಸಾಗರ ಆಕ್ರಮಿಸಲು ಚೀನಾಗೆ ಮತ್ತಷ್ಟು ಬಲ. ಹಿಂದೂ ಮಹಾಸಾಗರದ ಮೇಲೆ ಪಾರುಪತ್ಯ ಸಾಧಿಸಲು china ಹವಣಿಸುತ್ತಲೇ ಇದೆ. ಇದೀಗ maldives ಚೀನಾದ ಜೊತೆ ಸಂಬಂಧ ಬೆಸೆದಿರೋದು ಡ್ರ್ಯಾಗನ್ ದೇಶದ ಹಾದಿಯನ್ನ ಸುಗಮವಾಗಿಸಿದೆ. ಜೊತೆಗೆ ಭಾರತದ ತೆಕ್ಕೆಯಿಂದ ಹಿಂದೂ ಮಹಾಸಾಗರದ ಪಾರುಪತ್ಯವನ್ನ ಕಸಿದುಕೊಳ್ಳಲು ಚೀನಾಗೆ ಮತ್ತಷ್ಟು ಬಲ ಬಂದಂತಾಗಿದೆ. ಒಟ್ಟಾರೆ ಕುತಂತ್ರಗಳ ಮೂಲಕವೇ ಪಾಕಿಸ್ತಾನ, ಶ್ರೀಲಂಕಾವನ್ನ ಮುಳುಗಿಸಿರೋ ಚೀನಾದ ಕಣ್ಣು ಇದೀಗ maldives ಮೇಲೆ ಬಿದ್ದಿದೆ. ಪ್ರವಾಸೋದ್ಯಮವನ್ನೇ ಬಂಡವಾಳ ಮಾಡಿಕೊಂಡಿರೋ ದ್ವೀಪರಾಷ್ಟ್ರಕ್ಕೆ ಸದ್ಯಕ್ಕೆ ಭಾರತದಿಂದ ಬಲವಾದ ಪೆಟ್ಟು ಬಿದ್ದಿದೆ. ಇದೀಗ ಚೀನಾದ ಸಹವಾಸ ಮಾಡಿದ ಮೇಲೆ ಈ ಪೆಟ್ಟು ದುಪ್ಪಟ್ಟು ಆಗುವುದಂತೂ ಕಟ್ಟಿಟ್ಟ ಬುತ್ತಿ.